ನಮ್ಮ ದೇಶದಲ್ಲಿ ದ್ವೇಷ ಯಾವ ಮಟ್ಟಕ್ಕೆ ತಲುಪಿದೆ ನೋಡಿ. 19 ವರ್ಷ ವಯಸ್ಸಿನ ಹುಡುಗರನ್ನೇ ಬೀಫ್ ಹೆಸರಲ್ಲಿ ಅಟ್ಟಾಡ್ಸ್ಕೊಂಡು ಹೋಗಿ ಕೊಂದು ಹಾಕೋವರೆಗೆ ಪರಿಸ್ಥಿತಿ ಬಿಗಡಾಯಿಸಿದೆ. ದೇಶದಲ್ಲಿ ಸ್ವಯಂ ಘೋಷಿತ ಗೋರಕ್ಷಕರು ಸೃಷ್ಟಿ ಮಾಡಿರುವ ಅರಾಜಕತೆ ಪ್ರತಿದಿನ ಅನ್ನುವಂತೆ ಅಮಾಯಕರನ್ನ ಬಲಿ ಪಡಿತಾ ಇದೆ. ಗೋ ಕಳ್ಳ ಸಾಗಾಟದಾರ ಅಂತ ತಪ್ಪಾಗಿ ಭಾವಿಸಿ 25 ಕಿಲೋಮೀಟರ್ ದೂರ ಬೆನ್ನಟ್ಟಿ ವಿದ್ಯಾರ್ಥಿಯೊಬ್ಬನನ್ನ ಗುಂಡಿಕ್ಕಿ ಹತ್ಯೆ ಮಾಡಿರುವ ಭಯಾನಕ ಘಟನೆ Haryana ದ ಫರೀದಾಬಾದ್ನಲ್ಲಿ ವರದಿಯಾಗಿದೆ. Haryana ದ ಫರೀದಾಬಾದ್ನಲ್ಲಿ 19 ವರ್ಷದ ಪಿಯುಸಿ ವಿದ್ಯಾರ್ಥಿಯನ್ನ ಜಾನುವಾರು ಕಳ್ಳ ಸಾಗಣೆದಾರ ಅಂತ ತಪ್ಪಾಗಿ ಭಾವಿಸಿ ಗುಂಡಿಕ್ಕಿ ಕೊಲ್ಲಲಾಗಿದೆ. ಕೊಲೆ ಮಾಡೋ ಮೊದಲು ಆರೋಪಿಗಳು ಯುವಕನ ಕಾರನ್ನ 25 ಕಿಲೋಮೀಟರ್ ಬೆನ್ನಟ್ಟಿದ್ರು. Aryan Mishra ತನ್ನ ಸ್ನೇಹಿತರಾದ ಹರ್ಷಿತ್ ಮತ್ತು ಶಾಂಕಿ ಅವರೊಂದಿಗೆ ಆಗಸ್ಟ್ 23ರಂದು ಮಧ್ಯರಾತ್ರಿ ನೂಡಲ್ಸ್ ತಿನ್ನೋಕೆ ಡಸ್ಟರ್ ಕಾರ್ನಲ್ಲಿ ಹೊರಟಿದ್ರು. ಕೆಲವು ಜಾನುವಾರು ಕಳ್ಳ ಸಾಗಣೆದಾರರು ಡಸ್ಟರ್ ಮತ್ತು ಫಾರ್ಚುನರ್ ಎಸ್ಯುವಿಗಳನ್ನ ಬಳಸಿಕೊಂಡು ಕಳ್ಳ ಸಾಗಾಟ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಸ್ವಯಂ ಘೋಷಿತ ಗೋರಕ್ಷಕರಿಗೆ ಸಿಕ್ಕಿತ್ತು. ಇದೇ ಕಾರಣದಿಂದ Aryan Mishra ಮತ್ತು ಆತನ ಸ್ನೇಹಿತರನ್ನ ಜಾನುವಾರು ಕಳ್ಳ ಸಾಗಣೆದಾರರು ಅಂತ ತಪ್ಪಾಗಿ ಭಾವಿಸಿದ ಆರೋಪಿಗಳು ದೆಹಲಿ ಆಗ್ರಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ Haryana ದ ಗದ್ಪುರಿ ಬಳಿ ಸುಮಾರು 25 ಕಿಲೋಮೀಟರ್ ವರೆಗೆ ಅವರ ಕಾರನ್ನ ಹಿಂಬಾಲಿಸಿದ್ರು. ಹರ್ಷಿತ್ ಡಸ್ಟರ್ ಅನ್ನ ಚಲಾಯಿಸ್ತಾ ಇದ್ರೆ ಆರ್ಯನ್ ಪಕ್ಕದಲ್ಲೇ ಕೂತಿದ್ರು. ಕಾರಿನ ಹಿಂಭಾಗದಲ್ಲಿ ಶಾಂಕಿ ಮತ್ತು ಇಬ್ಬರು ಮಹಿಳೆಯರು ಕೂತಿದ್ರು. ಆರ್ಯನ್ ಸ್ನೇಹಿತರಾದ ಹರ್ಷಿತ್ ಮತ್ತು ಶಾಂಕಿ ಇತ್ತೀಚೆಗೆ ಒಬ್ಬ ವ್ಯಕ್ತಿಯೊಂದಿಗೆ ವಿವಾದವೊಂದರಲ್ಲಿ ಸಿಲುಕಿದ್ರು ಮತ್ತು ಈ ಕುರಿತು ಶಾಂಕಿ ವಿರುದ್ಧ ಪ್ರಕರಣ ದಾಖಲಿಸಲಾಗಿತ್ತು. ಆರೋಪಿಗಳು ಯುವಕರ ಬಳಿ ಕಾರನ್ನ ನಿಲ್ಲಿಸುವಂತೆ ಸೂಚಿಸಿದಾಗ ಹಿಂದೆ ನಡೆದ ಘಟನೆಗೆ ಸಂಬಂಧಿಸಿದಂತೆ ಅದೇ ವ್ಯಕ್ತಿ ತಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಡಸ್ಟರ್ ಕಾರ್ನಲ್ಲಿದ್ದವರು ಭಾವಿಸಿದ್ರು. ಹೀಗಾಗಿ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ಅವರು ಕಾರನ್ನ ವೇಗವಾಗಿ ಚಲಾಯಿಸಿದ್ದಾರೆ ಅಂತ ಹೇಳಲಾಗಿದೆ. ಪಲ್ವಾಲ್ ಟೋಲ್ ಪ್ಲಾಜಾದಲ್ಲಿನ ತಡೆಗೋಡೆ ದಾಟಿದಾಗ ಆರೋಪಿಗಳು ಡಸ್ಟರ್ ಮೇಲೆ ಗುಂಡು ಹಾರಿಸಿದ್ದಾರೆ. ಒಂದು ಗುಂಡು ಹಿಂಭಾಗದ ಕಿಟಕಿಯ ಮೂಲಕ ಹೋಗಿ ಕಾರ್ನಲ್ಲಿ ಕುಳಿತಿದ್ದ ಆರ್ಯನ್ಗೆ ಬಡಿದಿದೆ. ಅಂತಿಮವಾಗಿ ಕಾರು ನಿಲ್ಲಿಸಿದಾಗ ಮತ್ತೆ ಗುಂಡು ಹಾರಿಸಲಾಯಿತು. ಆರೋಪಿಗಳು ಕಾರಿನಲ್ಲಿ ಇಬ್ಬರು ಹೆಣ್ಮಕ್ಳನ್ನ ನೋಡಿದಾಗ ಅವರು ತಪ್ಪಾದ ವ್ಯಕ್ತಿಗೆ ಗುಂಡು ಹಾರಿಸಿರೋದು ಗೊತ್ತಾಗಿ ಅಲ್ಲಿಂದ ಓಡ್ ಹೋಗಿದ್ದಾರೆ. ಆರ್ಯನ್ ಅವರನ್ನ ಆಸ್ಪತ್ರೆಗೆ ಸಾಗಿಸಿದ್ರು. ಅಲ್ಲವರು ಒಂದು ದಿನದ ಬಳಿಕ ಸಾವನ್ನಪ್ಪಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಐವರನ್ನ ಬಂಧಿಸಲಾಗಿದೆ. ಆರೋಪಿಗಳನ್ನ ಅನಿಲ್ ಕೌಶಿಕ್, ವರುಣ್, ಕೃಷ್ಣ, ಆದೇಶ್ ಮತ್ತು ಸೌರಭ್ ಅಂತ ಗುರುತಿಸಲಾಗಿದೆ. ಘಟನೆಯಲ್ಲಿ ಬಳಸಲಾದ ಆಯುಧವೂ ಅಕ್ರಮವಾಗಿದೆ ಅಂತ ಮೂಲಗಳು ತಿಳಿಸಿವೆ. ಸದ್ಯ ಆರೋಪಿಗಳು ಪೊಲೀಸ್ ವಶದಲ್ಲಿದ್ದು ಹೆಚ್ಚಿನ ತನಿಖೆ ನಡೀತಾ ಇದೆ. ಬಿಜೆಪಿ ಆಡಳಿತವಿರುವ Haryana ಮತ್ತು ಮಹಾರಾಷ್ಟ್ರದಲ್ಲಿ ಗೋರಕ್ಷಣೆ ಹೆಸರಲ್ಲಿ ನಡೆದ ಇತ್ತೀಚೆಗೆ ವರದಿಯಾದ ಮೂರನೇ ಘಟನೆ ಇದು. ಈ ಘಟನೆಗಳಲ್ಲಿ ಇಬ್ಬರು ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ. Haryana ದ ಜಾರ್ಖಿ ದಾದ್ರಿಯಲ್ಲಿ ಆಗಸ್ಟ್ 27ರಂದು ಗೋಮಾಂಸ ತಿಂದಿದ್ದಾನೆ ಅಂತ ಶಂಕಿಸಿ ಪಶ್ಚಿಮ ಬಂಗಾಳದ ಮುಸ್ಲಿಂ ವಲಸಿಗನನ್ನ ನಕಲಿ ಗೋರಕ್ಷಕರು ಹೊಡೆದುಕೊಂದಿದ್ರು. ದಾಳಿಯಲ್ಲಿ ಮತ್ತಿಬ್ಬರು ವ್ಯಕ್ತಿಗಳು ಗಂಭೀರವಾಗಿ ಗಾಯಗೊಂಡಿದ್ರು. ಮಹಾರಾಷ್ಟ್ರದಲ್ಲಿ ದನದ ಮಾಂಸವನ್ನ ಸಾಗಿಸ್ತಾ ಇದ್ದಾರೆ ಅನ್ನೋ ನೆಪದಲ್ಲಿ ರೈಲಿನಲ್ಲಿ ವೃದ್ಧನೊಬ್ಬನನ್ನ ನಿಂದಿಸಿ ಥಳಿಸಲಾಗಿತ್ತು. ಕಲ್ಯಾಣ್ನಲ್ಲಿರುವ ಮಗಳ ಮನೆಗೆ ಈ ವೃದ್ಧ ಪ್ರಯಾಣ ಮಾಡ್ತಿದ್ದ ವೇಳೆ ಈ ಘಟನೆ ನಡೆದಿತ್ತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.